ಬೆಳಿಗ್ಗೆ ಮೈ ನಡುಗಿಸುವ ಚಳಿ. ಹೂ ಬಿಟ್ಟ ಪಾರಿಜಾತದ ಗಿಡವನ್ನ ನೋಡುತ್ತಾ ನಿಂತಿದ್ದೆ. ಹೂವಿನ ನವಿರಾದ ಘಮ ನನ್ನ ಮೈ ಮರೆಸಿತ್ತು. ನೆಲದಲ್ಲಿ ಅಕ್ಷತೆ ಚೆಲ್ಲಿದಂತೆ ಹರಡಿದ್ದ ಹೂಗಳನ್ನ ಬೀದಿಯ ತಾಯಂದಿರು ಸಂಗ್ರಹಿಸ್ತಾ ಇದ್ರು. ಪಾರಿಜಾತ ಕೃಷ್ಣನಿಗೆ ಪ್ರಿಯವಂತೆ. ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಬೀದಿಯ ಹೆಂಗಸರು ಬಂದು ಹಾಗೆ ಕುಕ್ಕುರುಗಾಲಲ್ಲೇ ಕೂತು ನೆಲಕ್ಕೆ ಬಿದ್ದ ಪಾರಿಜಾತ ಹೆಕ್ಕುತ್ತಿರುವುದು ಹೊಸದೇನೂ ಅಲ್ಲ. ರಾತ್ರಿ ಪಾರಿಜಾತ ಅರಳುವ ಹೊತ್ತಿನಲ್ಲಿ ಜಗಲಿಯ ಮೆಟ್ಟಿಲ ಮೇಲೆ ನಿಂತು ಅದರ ನವಿರಾದ ಘಮವನ್ನ ಆಘ್ರಾಣಿಸುವುದೆಂದರೆ ನನಗೆ ಇಷ್ಟ. ಹಾಗೆ ನನ್ನದಾಗಿಸಿಕೊಂಡ ಘಮ ಇಡೀ ಮೈ ಮನವನ್ನು ಆವರಿಸಿ ರಾತ್ರಿ ಸುಖವಾಗಿ ನಿದ್ದೆ ಬಂತು ಎಂಬ ಭ್ರಮೆಯಲ್ಲಿರ್ತೇನೆ. ಬೆಳಗ್ಗೆ ಎದ್ದಾಗ ಅರಳಿ ನೆಲಕ್ಕೆ ಬಿದ್ದ ಪಾರಿಜಾತದ ಘಮ ರೂಮಿನೊಳಗೆ ಮೆಲ್ಲಗೆ ಬಂದು ಮತ್ತೊಮ್ಮೆ ನನ್ನ ಇಂದ್ರಿಯಗಳನ್ನು ರೋಮಾಂಚನಗೊಳಿಸಿದಾಗ ಉನ್ಮಾದಗೊಂಡವನಂತೆ ಮತ್ತೊಮ್ಮೆ ಅದರ ಸುಖ ಅರಸಿ ಬರುತ್ತೇನೆ. ಇದು ಯಾವಾಗಲೂ ಅಲ್ಲ. ಗಿಡ ಹಸಿರಾಗಿ ಜಿಗಿ ಜಿಗಿ ನಿಂತು ಮೈ ತುಂಬ ಹೂ ಬಿಡುವ ವರ್ಷದ ಮೂರು ತಿಂಗಳು. ಅವತ್ತು ಅಂಥದ್ದೇ ಒಂದು ಗಳಿಗೆ. ಆಗಲೇ ನನಗೆ ನನ್ನ ಮೈ ಮರವನ್ನ ಕದಡುವಂತೆ ಸಾರೆಂಬ ಕ್ಷೀಣವಾದ ಸ್ವರವೊಂದು ಕಿವಿಗೆ ಬಿತ್ತು. ಯಾರು ಎನ್ನುತ್ತಾ ನಾನು ನಿಂತಲ್ಲಿಂದ ಸ್ವಲ್ಪವೇ ಬಾಗಿದೆ. ಸರ್, ನಾನು ನಾರಾಯಣ್ ರಾವ್, ಈ ಅಡ್ರೆಸ್ ಬೇಕಿತ್ತು ಎಂಬ ಮಾತು ಬಂದ ಕಡೆಗೆ ತಿರುಗಿದೆ. ಆಟೋ ಒಂದರಿಂದ ಇಳಿದಿದ್ದ ವೃದ್ಧರೊಬ್ಬರು ನನ್ನತ್ತ ನೋಡುತ್ತಾ ಕೈಲಿ ಹಿಡಿದಿದ್ದ ಚೀಟಿಯನ್ನ ಮುಂದೆ ಮಾಡಿ ಬರ್ತಾ ಇದ್ರು. ವಯಸ್ಸು ಎಂಬತ್ತರ ಹತ್ತಿರ, ಬೆನ್ನು ಬಾಗಿದೆ, ಆಧಾರಕ್ಕೆ ಕೈಲಿ ಕೋಲು ಹಿಡಿದಿದ್ದಾರೆ. ಮೈ ತುಂಬ ಸ್ವೆಟರ್ ಹೊದ್ದರು. ಚಳಿಗೆ ಮೈ ಜೊತೆಗೆ ಧ್ವನಿಯು ನಡುಗುತ್ತಿದೆ. ಮಾಗಿಯ ಚಳಿಗೆ ಇನ್ನೂ ಊರು ಪೂರ್ತಿ ಎದ್ದಿಲ್ಲ. ಆದರೆ ಈ ಹಿರಿಯ ಜೀವ ಯಾವುದೋ ವಿಳಾಸ ಹುಡುಕ್ತಿದೆ. ಇಷ್ಟು ವರ್ಷ ಪಡೆದಿದ್ದ ವಿಳಾಸವನ್ನ ಬಿಟ್ಟು ಹೋಗುವ ಕಾಲದಲ್ಲಿ ಮತ್ತೆ ಅದ್ಯಾವ ವಿಳಾಸ ಹಿರಿಯ ಜೀವಕ್ಕೆ ಅಂದ್ಕೊಂಡೆ. ಸೆಕೆಂಡ್ ಕ್ರಾಸ್ ಇದೇನಾ ದ್ವಾರಕಾಶ್ರಮ? ಮತ್ತೆ ರಾವ್ ಕೇಳಿದ್ರು. ನಾನು ಕೆಳಗೆ ಗೇಟಿನವರೆಗೆ ಇಳಿದು ಹೋಗಿ ಅವರ ಕೈಯಲ್ಲಿದ್ದ ಚೀಟಿಯನ್ನ ಪಡೆದು ಕಣ್ಣಾಡಿಸಿದೆ. ಅದು ವೃದ್ಧಾಶ್ರಮದ ವಿಳಾಸ. ಹಾಗೆ ಆ ವಿಳಾಸ ಕೇಳಿ ವಾರಕ್ಕೆ ಒಬ್ಬರಾದ್ರೂ ಬರುವುದು ನನಗೆ ರೂಢಿ. ಸಾಮಾನ್ಯವಾಗಿ ಕಾರಿನಲ್ಲಿ ಕುಟುಂಬದ ಯಾರಾದ್ರೂ ಜೊತೆ ಬರೋರನ್ನ ನೋಡಿದ್ದೇನೆ. ಆದರೆ ಇವತ್ತು ಬಂದಿರೋದು ರಾವ್ ಒಬ್ಬರೇ ಆಟೋದಲ್ಲಿ. ನಾನು ರಾವ್ಗೆ ಆ ವೃದ್ಧಾಶ್ರಮದ ದಾರಿ ತೋರಿಸ್ದೆ. ಅವರು ಓ ಆ ಸಂಪಿಗೆ ಮರ ಎನ್ನುತ್ತಾ ಆಟೋ ಹತ್ತಿ ಹೋದ್ರು. ಏನನ್ನೋ ಯೋಚಿಸುತ್ತಾ ಅಂದಿನ ದಿನಪತ್ರಿಕೆಯನ್ನ ಕೈಗೆತ್ತಿಕೊಂಡೆ. ಸೋಫಾದ ಮೇಲೆ ಕುಳಿತ ನನಗೆ ಜಾನಕಿ ಬಿಸಿ ಬಿಸಿ ಕಾಫಿ ತಂದುಕೊಟ್ಟಳು. ಹಾಗೆ ತಂದುಕೊಟ್ಟವಳು ಸೋಫಾದ ಮೇಲೆ ಬೆಡ್ಶೀಟನ್ನ ಬದಿಗೆ ಸರಿಸಿ ತನಗೆ ಜಾಗ ಮಾಡಿಕೊಂಡು ಹತ್ತಿರ ಕುಳಿತುಕೊಂಡಳು. ಮತ್ತೆ ಅದೇ ಪ್ರಶ್ನೆ ಕೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ನಿಮ್ಮಮ್ಮನನ್ನ ಯಾವಾಗ ಕರ್ಕೊಂಡು ಬರ್ತೀರಿ? ಅವರು ಅಲ್ಲಿ ಸುಖವಾಗಿಲ್ಲ ಎಂದು ದೈನ್ಯದಿಂದ ಬೇಡುವ ಸ್ವರದಲ್ಲಿ ಹೇಳಿದಳು. ಈ ಮಾತನ್ನ ಅವಳು ಆಡ್ತಾ ಇರೋದು ಮೊದಲ ಸರ್ತಿ ಏನಲ್ಲ. ನಾನು ಮೌನವಾಗಿ ಇದ್ದೆ. ನನ್ನ ನಿರ್ಲಿಪ್ತತೆಗೆ ಬೇಸರಿಸಿ ಎದ್ದು ಹೋದಳು. ಈ ರಾವ್ ಯಾರು, ಯಾಕೆ ಇಷ್ಟು ಬೆಳಿಗ್ಗೆ ವೃದ್ಧಾಶ್ರಮ ಹುಡ್ಕೊಂಡು ಬಂದಿದ್ದಾರೆ ಎಂಬ ಪ್ರಶ್ನೆ ನನ್ನನ್ನು ಕಾಡತೊಡಗಿತು. ಅವರೊಳಗೊಂದು ಕತೆ ಇದೆ, ಅದನ್ನ ಕೇಳಬೇಕು. ಮರುದಿನ ರಾವ್ ಅವರನ್ನ ಹುಡುಕಿಕೊಂಡು ದ್ವಾರಕಾಶ್ರಮಕ್ಕೆ ಹೋದೆ. ವರಾಂಡದಲ್ಲಿ ಹತ್ತಾರು ಹಿರಿಯ ಜೀವಿಗಳ ಜೊತೆ ಕುಳಿತು ಕಾಫಿ ಕುಡಿಯುತ್ತಾ ಹರಟುತ್ತಿದ್ದ ರಾವ್ ಹೇಳಿದ ಜೋಕಿಗೆ ಕೆಲವರು ಬಿದ್ದು ಬಿದ್ದು ನಗ್ತಾ ಇದ್ರು. ನಿಮ್ಗೆ ಬೇಕೆಂದ್ರೆ ನಿಮಿಷಕ್ಕೆ ಹತ್ತು ಜೋಕ್ಸ್ ಇಡಿಸ್ತೀನಿ, ನನ್ನನ್ನ ಜೋಕ್ಸ್ ರಾವ್ ಅಂತಾನೆ ಮಿತ್ರರು ಕರಿತಾ ಇದ್ರು ಎಂದ ರಾವ್ ಮತ್ತಷ್ಟು ಉಲ್ಲಾಸಿತರಾಗಿ ಮತ್ತೊಂದು ಜೋಕ್ ಹೇಳಿದ್ರು. ಅದು ಪೋಲಿ ಜೋಕಿನಂತೆ ಇತ್ತು. ಅದು ಸ್ವಲ್ಪ ಕೋಲಾಹಲವನ್ನೇ ಸೃಷ್ಟಿಸಿತು. ಒಬ್ಬರು ರಾವ್ ಬೆನ್ನಿಗೆ ಜೋರಾಗಿ ಗುದ್ದಿ, ಇನ್ನೊಂದು ಸಾರಿ ಹೇಳಿ ಎಂದು ಮೆಚ್ಚುಗೆ ಸೂಚಿಸಿದ್ರೆ ಮತ್ತೆ ಕೆಲವರು ಜೋಕ್ಸನ್ನ ಮುಕ್ತವಾಗಿ ಅನುಭವಿಸಿ ನಗ್ತಾ ಇದ್ರು. ಒಬ್ಬರು ಜೋಕಿನ ಪೋಲಿತನಕ್ಕೆ ಹೇಸಿ ಮುಖ ಸಿಂಡರಿಸಿಕೊಂಡು ಎದ್ದು ಹೋದ್ರು. ವಯಸ್ಸು ಎಂಬತ್ತು ದಾಟುತ್ತಿದ್ರೂ ತಮ್ಮ ಚುರುಕುತನ ಹಾಗೂ ಜೀವನೋತ್ಸಾಹದಿಂದ ರಾವ್ ಆ ವೃದ್ಧಾಶ್ರಮದಲ್ಲಿ ಒಂದೇ ದಿನದಲ್ಲಿ ಎಲ್ಲರಿಗೂ ಬೇಕಾದವರಾಗಿ ಬದಲಾಗಿದ್ದನ್ನ ನೋಡಿ ನನಗೆ ಅಚ್ಚರಿಯಾಯಿತು. ತುಂಬು ಕುಟುಂಬದಲ್ಲಿ ಮಕ್ಕಳು ಮೊಮ್ಮಕ್ಕಳಿಗೆ ತಮಾಷೆ ಮಾಡುತ್ತಾ, ದೊಡ್ಡವರನ್ನ ಛೇಡಿಸುತ್ತಾ ಹೀಗೆ ಎಲ್ಲರ ಪ್ರೀತಿಯ ಕಣ್ಮಣಿಯಾಗಬೇಕಾಗಿದ್ದ ಈ ಹಿರಿಯ ಜೀವ ಈಗೇಕೆ ಅನಾಥರಂತೆ ಇಲ್ಲಿ ಬಂದು ತಮ್ಮ ಬದುಕಿನ ಕೊನೆ ದಿನಗಳಲ್ಲಿ ಜೀವನಕ್ಕೆ ಮತ್ತೊಂದು ತಿರುವನ್ನು ಹುಡುಕುತ್ತಿದೆ ಎಂದೆನಿಸಿ ನನಗೆ ತುಂಬಾ ಸಂಕಟವಾಯಿತು. ರಾವ್ ತಮ್ಮ ಮಾತಿನಿಂದ ಎಬ್ಬಿಸಿದ ನಗುವಿನ ಅಲೆ ಇನ್ನೂ ಆರದ ಹೊತ್ತಿನಲ್ಲಿ ನಾನು ಅವರನ್ನ ನೋಡಿದೆ. ಅವರು ದೂರದಲ್ಲಿ ನನ್ನನ್ನು ಗುರುತಿಸಿ ಓ ಎಂದು ಕೋಲೂರಿಕೊಂಡು ನನ್ನ ಹತ್ತಿರ ಬಂದರು. ಗೇಟಿನ ಬಳಿ ನಿಂತಿದ್ದ ನನ್ನ ಹೆಗಲ ಮೇಲೆ ಕೈ ಹಾಕಿ ಬನ್ನಿ ಬನ್ನಿ ಅಂದ್ರು. ರಾವ್, ನಾನು ಒಳಗೆ ಬರೋದಿಲ್ಲ, ನಿಮ್ಮ ಹತ್ರ ಸ್ವಲ್ಪ ಮಾತಾಡೋದಿದೆ, ಅಲ್ಲಿ ಕೂರೋಣ್ವೆ ಎಂದು ಸಂಪಿಗೆ ಮರದ ಕಟ್ಟೆ ಹತ್ತ ತೋರಿಸ್ದೆ. ಓ, ಯಾಕಾಗ್ಬಾರ್ದು ಎಂದು ಚುರುಕಿನ ನಡಿಗೆಯಲ್ಲಿ ನನಗಿಂತ ಮುಂದೆ ಹೋಗಿ ಕಟ್ಟೆ ಮೇಲೆ ಕುಳಿತುಕೊಂಡ್ರು. ನಾನು ಸರಿಯಾಗಿ ನನ್ನ ಪರಿಚಯ ಹೇಳಿದೆ. ನಾನು ರಿಪೋರ್ಟರ್, ಈ ಊರಿನ ಒಂದು ದೊಡ್ಡ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಿನ್ನೆ ನೀವು ಆಶ್ರಮದ ವಿಳಾಸ ಕೇಳ್ಕೊಂಡು ಬಂದಾಗಲೇ ನನಗೆ ಕುತೂಹಲ ಆಯಿತು. ಈ ವಯಸ್ಸಿನಲ್ಲಿ ಇಲ್ಲಿಗೆ ಬಂದು ಸೇರಿಕೊಂಡಿರುವ ಕಾರಣ ಏನು? ಮಕ್ಕಳು ಮರಿ ಇದ್ದಾರಾ? ನನ್ನ ಪ್ರಶ್ನೆಗೆ ವಿಚಲಿತಗೊಳ್ಳದ ರಾವು ಕಣ್ಣಲ್ಲಿ ನೀರಾಡಿತು. ಎಲ್ಲ ಹೇಳ್ತೀನಿ, ಆದರೆ ಒಂದು ಷರತ್ತು. ಅದನ್ನ ನೀವು ಬರೆಯೋದಾದ್ರೆ ನನ್ನ ನಿಜವಾದ ಹೆಸರನ್ನ ಬಳಸಬಾರ್ದು. ನನ್ನದೇ ಕತೆ ಅಂತ ಗೊತ್ತಾದ್ರೆ ಅಮೆರಿಕದಲ್ಲಿ ಇರುವ ನನ್ನ ಒಬ್ಬನೇ ಮಗ ಅದನ್ನ ಓದಿ ಬೇಜಾರಾಗ್ತಾನೆ ಎಂದು ತಮ್ಮ ಕಥೆಯನ್ನ ಅಷ್ಟೇ ಉತ್ಸಾಹದಿಂದ ಶುರು ಮಾಡಿದ್ರು. ರಾವ್ ಕತೆ ಹೇಳ್ತಾ ಹೋದ್ರು. ನಾನು ಟಿಪ್ಪಣಿ ಮಾಡಿಕೊಂಡೆ. ಸಾಂದರ್ಭಿಕವಾಗಿ ಹೇಳಿದ ಮೂರು ಜೋಕುಗಳನ್ನು ಬಿಟ್ಟು. ನಾನು ನಿವೃತ್ತ ಶಿಕ್ಷಕ, ಸರ್ಕಾರಿ ಶಾಲೆಯಲ್ಲಿ ಮೂವತ್ತೈದು ವರ್ಷ ಕೆಲಸ ಮಾಡಿದ್ದೇನೆ. ಈಗಲೂ ನನಗೆ ಮೂವತ್ತು ಸಾವಿರ ಪೆನ್ಷನ್ ಬರುತ್ತೆ. ಅದರಲ್ಲಿ ಇಪ್ಪತ್ತು ಸಾವಿರ ಮಗನ ಎಜುಕೇಷನ್ ಲೋನ್ಗೆ ಹೋಗುತ್ತೆ. ಅವನು ಇಂಜಿನಿಯರಿಂಗ್ ಕಲಿಯುವಾಗ ಅವನ ಖರ್ಚುಗಳಿಗಾಗಿ ನಾನೇ ನನ್ನ ಹೆಸರಿನಲ್ಲಿ ಮಾಡಿದ ಸಾಲ. ಉಳಿದ ಐದು ಸಾವಿರವನ್ನು ನಾನು ಉಳಿತಾಯ ಖಾತೆಯಲ್ಲಿ ಇಡ್ತೀನಿ. ಬಾಕಿ ಐದು ಸಾವಿರವನ್ನು ನನ್ನ ಬಾಯಿ ಚಪಲ ತೀರ್ಸೋಕೆ ಸಾಕು. ಅದ್ಬಿಟ್ರೆ ಈ ಮುದುಕನಿಗೆ ಬೇರೇನು ಚಪಲವಿಲ್ಲ. ನಾಗಲಾಪುರ ಸರ್ಕಾರಿ ಶಾಲೆಯಲ್ಲಿ ನನಗೆ ನಿವೃತ್ತಿ ಆಯಿತು. ಆಗ ಊರವರು ಸೇರಿ ನನಗೆ ಸನ್ಮಾನ ಮಾಡಿ ಇಡುಗುಂಟು ಕೊಟ್ಟರು. ಸುಮಾರು ಐವತ್ತು ಸಾವಿರ ಇತ್ತು. ಅದರಲ್ಲಿ ಅವಳಿಗೊಂದು ಬಂಗಾರದ ಸರ ಮಾಡಿಸ್ದೆ. ಯಾಕೆ ಗೊತ್ತಾ? ನನಗಾಗಿ ತುಡಿಯುವ ಏಕೈಕ ಜೀವ ಅದು. ನಾನು ಮದುವೆ ಆದ್ಮೇಲೆ ಅವಳಿಗೆ ಒಂದು ಚೂರು ಬಂಗಾರ ಮಾಡಿಸಲು ನನ್ನ ಕೈಯಿಂದ ಆಗ್ತಿರ್ಲಿಲ್ಲ. ತವರು ಮನೆಯಲ್ಲಿ ಕೊಟ್ಟ ಒಂದೆಳೆ ಸರ ಬಿಟ್ರೆ ಬೇರೇನೂ ಅವಳ ಕುತ್ತಿಗೆಯಲ್ಲಿ ಇಲ್ಲ. ನನಗೆ ಅವಳಂದ್ರೆ ಜೀವ. ಯಾಕೆ ನಾರಾಯಣ ಈ ದುಡ್ಡು ಕೊಟ್ಟು ಈ ಸರ ತಂದೆ, ನಾನು ಎಷ್ಟು ದಿನ ಬದುಕ್ತೀನೋ ಏನೋ ಎಂದು ಕಣ್ಣೀರು ಹಾಕಿದ್ದಳು. ಈ ಸರ ಹಾಕೊಂಡು ನಾನು ಎಲ್ಲಿಗೆ ಹೋಗ್ಬೇಕು? ಹಾಸಿಗೆಯಲ್ಲಿ ಮಲಗಿರುವ ಜೀವಕ್ಕೆ ಯಾಕೆ ಈ ಒಡವೆ ವಸ್ತ್ರ ಎಂದು ವ್ಯಸನದಿಂದ ಹೇಳಿದ್ದಳು. ಅವಳನ್ನ ಎರಡು ವರ್ಷದಿಂದ ಕ್ಯಾನ್ಸರ್ ಬಾಧಿಸಿತ್ತು. ಮಗ ರಘು ಆಗ ಮೊದಲ ವರ್ಷದ ಇಂಜಿನಿಯರಿಂಗ್ ಪೂರೈಸಿದ್ದ. ಆದರೂ ನನಗೆ ಖುಷಿಯಾಗ್ಲಿ ಅಂತ ಅವಳು ಆ ಸರವನ್ನ ಕೊನೆಯ ಕ್ಷಣದವರೆಗೂ ಕುತ್ತಿಗೆಯಿಂದ ಬಿಚ್ಚಲಿಲ್ಲ. ಅವಳು ಸತ್ತ ದಿನ ರಘು ಮನೆಯಲ್ಲೇ ಇದ್ದ. ಅವತ್ತು ಸಂಜೆ ನಾನು ಕ್ಲಬ್ನಲ್ಲಿ ಕುಳಿತು ಹರಡ್ತಾ ಇದ್ದೆ. ನನಗೆ ಫೋನ್ ಮಾಡಿ ಅಮ್ಮ ಹೊರಟು ಹೋದಳು ಎಂದು ಅತ್ತ.
ನಾನು ಮನೆಗೆ ಬಂದಾಗ ಅವನ ಅಳು ತಾರಕಕ್ಕೇರಿತ್ತು. ಬಂಧು ಬಾಂಧವರು ಮನೆಯಲ್ಲಿ ತುಂಬಿಕೊಂಡಿದ್ರು. ಅವಳನ್ನ ಕಳುಹಿಸಿಕೊಟ್ಟ ಮರುಗಳಿಗೆ ನಾನು ಅನಾಥ ಅಂತ ನನಗೆ ಅನಿಸ್ಬಿಡ್ತು. ಅವಳ ಶವವನ್ನ ವಿದ್ಯುತ್ ಚಿತಾಗಾರದ ಒಲೆಯೊಳಗೆ ದೂಡುವಾಗ್ಲೂ ಅವಳ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರ ಹಾಗೆ ಇರುವಂತೆ ನಾನು ನೋಡ್ಕೊಂಡಿದ್ದೆ. ಅದನ್ನು ತೆಗೆಯಲು ಯಾರಿಗೂ ಬಿಟ್ಟಿರಲಿಲ್ಲ, ರಘುವಿಗೂ ಕೂಡ. ಅವಳು ಹೋದ ಕ್ಷಣದಿಂದ ನಾನು ಒಬ್ಬಂಟಿ ಅನಿಸತೊಡಗಿತ್ತು. ರಘು ಹಿಂದಿನಂತೆ ಎಲ್ಲಾ ಮರೆತವನಂತೆ ಕಾಲೇಜಿಗೆ ಹೋಗತೊಡಗಿದ್ದ. ಅವನಿಗೆ ಸ್ನೇಹಿತರ ಲೋಕವೇ ಇತ್ತು. ನನಗೆ ಯಾರಿದ್ರು? ನನ್ನ ಲೋಕದಲ್ಲಿ ಇದ್ದದ್ದು ಅವಳೊಬ್ಳೆ. ಬದುಕಿನ ಕೊನೆಯ ಗಳಿಗೆಯಲ್ಲಿ ಆಪ್ತರಾಗಿ ಉಳಿಯುವವರ ಲೆಕ್ಕ ಎಣಿಸಿದ್ರೆ ನಿರಾಸೆ ಆಗುತ್ತದೆ. ಎಲ್ಲರೂ ಅವರವರ ಕೆಲಸ ಮುಗಿಸ್ಕೊಂಡು ಹೊರಟೋಗ್ತಾರೆ ಎಂದು ರಾವ್ ಹನಿಗಣ್ಣಾದರು. ಕ್ಲಬ್ನಲ್ಲಿ ಕಾಡು ಹರಟೆಗೆ ಜನ ಎದುರಾದರೂ ಅವರೆಲ್ಲ ನನ್ನ ಜೇಬಿನ ಕಡೆಗೆ ನೋಡ್ತಾ ಇದ್ರು. ದುಡ್ಡು ಖಾಲಿಯಾದ ನಂತರ ನನ್ನ ಬಗ್ಗೆ ಅವರಿಗೆ ಆಸ್ಥೆ ಕಡಿಮೆ ಆಗ್ತಾ ಇದ್ದದನ್ನು ನಾನು ಗಮನಿಸಿದೆ. ಜಾನಕಿ ಆದರೂ ಆಗಿರಲಿಲ್ಲ. ಅವಳ ಪ್ರೀತಿಯನ್ನ ದುಡ್ಡಿನಿಂದ ಅಳೆಯಲು ಸಾಧ್ಯವಿರಲಿಲ್ಲ. ನಾನು ಸಾಹಿತ್ಯ ಅದು ಇದು ಅಂತ ಓದುವುದನ್ನು ಅಭ್ಯಾಸ ಮಾಡಿಕೊಂಡು ಜಾನಕಿಯನ್ನ ಮರೆಯಲು ಯತ್ನಿಸಿದೆ. ಆದರೆ ಹಾಗೆ ಪೂರ್ತಿ ಮರೆಯಲು ಸಾಧ್ಯವೇ? ನನ್ನನ್ನು ನಾನು ಮರೆಯುವುದು ಅವಳನ್ನು ಮರೆಯುವುದು ಒಂದೇ ಆಗಿತ್ತು. ರಘು ಇಂಜಿನಿಯರ್ ಪೂರೈಸಿದ. ಒಂದು ದಿನ ನನ್ನ ಬಳಿ ಬಂದು ಹೇಳಿದ, ಅಪ್ಪ, ನನಗೆ ಅಮೆರಿಕದ ಕಂಪನಿಯೊಂದರಲ್ಲಿ ಕೆಲಸ ಆಗಿದೆ, ಮುಂದಿನ ತಿಂಗಳೇ ಹೋಗ್ತಾ ಇದ್ದೀನಿ ಅಂತ. ಅವನು ಆ ಮಾತು ಹೇಳಿ ಮುಗಿಸೋ ಹೊತ್ತಿಗೆ ನಾನು ಇನ್ನೂ ಒಂಟಿ ಅಂತ ಪೂರ್ತಿಯಾಗಿ ಅನಿಸಿತ್ತು. ರೆಕ್ಕೆ ಬಂದ ಮೇಲೆ ಮಕ್ಕಳು ಹಾರುವುದು ಬೇಡ ಅನ್ನಲ್ಲ ನಾನು, ಆದರೆ ನೀನು ನನ್ನ ಜೊತೆ ಬರ್ತೀಯ ಅಂತ ಒಂದು ಮಾತು ಕೇಳಿಲ್ಲ ಎಂದು ರಾಯರು ನಿಟ್ಟುಸಿರು ಬಿಟ್ರು. ನಾನು ಎಣಿಸಿದ ದಿನ ಬಂದೇ ಬಂತು. ರಘು ಅಮೆರಿಕಕ್ಕೆ ಹೊರಟು ನಿಂತ. ದೊಡ್ಡ ಕಂಪನಿಯಲ್ಲಿ ಕೆಲಸ ಅಪ್ಪ, ವರ್ಷಕ್ಕೆ ಹತ್ತು ಲಕ್ಷ ಪ್ಯಾಕೇಜ್ ಎಂದ. ಹೊರಡುವ ಒಂದು ವಾರದ ಮೊದಲು ಮನೆ ಕೆಲಸಕ್ಕೆ ಹೆಂಗಸೊಬ್ಳನ್ನ ನೇಮಿಸಿದ. ನನ್ನ ಕುಶಲೋಪರಿ ನೋಡಿಕೊಳ್ಳುವ ವ್ಯವಸ್ಥೆ ಮಾಡಿದ. ಚಳಿಗಾಲ ಆರಂಭ ಆಗಿತ್ತು. ನನಗೆ ಬೆಚ್ಚನೆಯ ಉಡುಪುಗಳನ್ನು ತಂದುಕೊಟ್ಟ. ಕಾಮತ್ ಹೋಟೆಲ್ಗೆ ಕರೆದುಕೊಂಡೋಗಿ ನನಗೆ ಇಷ್ಟವಾದ ಮಸಾಲೆ ದೋಸೆ ಕೊಡಿಸ್ದ. ವೈದ್ಯರ ಬಳಿ ಕರೆದುಕೊಂಡು ಹೋಗಿ ನನ್ನ ಬಿ ಪಿ, ಡಯಾಬಿಟಿಸ್ ಪರೀಕ್ಷೆ ಮಾಡಿಸಿ ಬೇಕಾದ ಮಾತ್ರೆ ತಂದುಕೊಟ್ಟ. ಅಪ್ಪ, ನಾನು ಆರೇ ತಿಂಗಳಲ್ಲಿ ವಾಪಸ್ ಬರ್ತೀನಿ, ನೀನು ಬರೋದಾದ್ರೆ ಕರ್ಕೊಂಡು ಹೋಗ್ತೀನಿ ಆಯ್ತಾ ಎಂದ. ಅವನ ನಿರ್ಧಾರದ ಮುಂದೆ ಬೇಡ ಅನ್ನಲು ನನಗೆ ಆಗಲಿಲ್ಲ. ಅವತ್ತೇ ಅವನ ಎಜುಕೇಷನ್ ಲೋನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ತಂದುಕೊಟ್ಟ. ಇನ್ನು ಎರಡು ಲಕ್ಷ ಮಾತ್ರ ಬಾಕಿ ಇದೆ, ನಾನು ಅಲ್ಲಿ ಹೋಗಿ ಸೆಟ್ಲಾದ್ಮೇಲೆ ನಾನೇ ಕಟ್ಕೊಂಡು ಹೋಗ್ತೀನಿ ಅಂದ. ಅವನ ಉದಾರತೆಗೆ ನಾನು ಕರಗಿದೆ ಎಂದು ಮಾರ್ಮಿಕವಾಗಿ ನಕ್ಕರು. ನಿಮಗೆ ಇದೆಲ್ಲ ಅರ್ಥ ಆಗಲ್ಲ ಮಿಸ್ಟರ್ ಮೂರ್ತಿ. ನನ್ನ ಮಗ ನನ್ನ ಒಬ್ಬನನ್ನೇ ಬಿಟ್ಟು ಹೋದ ಅಂತ ತಿಳ್ಕೊತೀರಿ, ಅದನ್ನೇ ಬೈಲೈನ್ ಹಾಕೊಂಡು ಬರಿತೀರಿ. ಇವತ್ತಿನ ಹುಡುಗರು ವೃದ್ಧ ತಂದೆ ತಾಯಿಯರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ ಇಲ್ಲದ ಬಣ್ಣ ಕಟ್ಟಿ ಹೇಳ್ತೀರಿ. ಅದು ಆಗಲ್ಲ. ಕಾಲ ಬದಲಾಗಿದೆ. ಇಡೀ ಜಗತ್ತು ಒಂದು ಹಳ್ಳಿಯಾಗಿದೆ. ನಾನಿದ್ದ ನಾಗಲಾಪುರ ಆ ಹಳ್ಳಿ ಒಂದು ಓಣಿ ಆದ್ರೆ ಅಮೆರಿಕಾದಲ್ಲಿ ಅವನಿರುವ ಆ ನಗರದ ರಸ್ತೆ ಮತ್ತೊಂದು ಓಣಿ ಅಂತ ತಿಳಿದುಕೊಳ್ಳುವ ಕಾಲವಿದು. ದೊಡ್ಡವರಾದ ಮಕ್ಕಳನ್ನ ಮಡಿಲಲ್ಲಿ ಬಚ್ಚಿಟ್ಟುಕೊಳ್ಳಲು ಆಗೋದಿಲ್ಲ, ಹಾರಿ ಬಿಡಬೇಕು. ನಾನು ಅವನ್ನ ಬೆಳೆಸಿದ್ದೇ ಹಾಗೆ. ಅವಳು ಹೋದ್ಮೇಲೆ ನನ್ನ ಎಲ್ಲ ಕೆಲಸನ ನಾನೇ ಮಾಡ್ಕೋತಾ ಇದ್ದೆ. ಮನೆ ಕೆಲಸದಳು ಅಡುಗೆ ಮಾಡಿಟ್ಟೋಗಳು. ಅವನು ಅಮೆರಿಕಕ್ಕೆ ಹಾರಿದ ನಂತರವೂ ಅದೇ ಮುಂದುವರಿಯಿತು. ಅವನು ಅಲ್ಲಿ ಹೋದ ನಂತರ ದಿನಾ ಸಂಜೆ ವಿಡಿಯೋ ಕಾಲ್ ಮಾಡ್ತಾ ಇದ್ದ. ಆರಂಭದಲ್ಲಿ ದಿನ, ನಂತರ ದಿನ ಬಿಟ್ಟು ದಿನ, ನಂತರ ಪ್ರತಿ ಭಾನುವಾರ ಅಂತ ಅವನೇ ನಿಗದಿ ಮಾಡಿ ಹೇಳಿದ. ಯಾಕಂದರೆ ಅವನ ಬಳಿ ದುಡ್ಡಿತ್ತು, ಒಳ್ಳೆ ಪೋಸ್ಟ್ ಇತ್ತು, ಆದರೆ ಟೈಮ್ ಇರಲಿಲ್ಲ. ಹಾಗೆ ಕಾಲ್ ಮಾಡಿದಾಗ ಗಂಟೆ ಗಂಟಲೆ ಮಾತಾಡಿ ನನ್ನ ಖುಷಿ ಪಡಿಸ್ತಾ ಇದ್ದ.
ತಾನು ಹೊಸದಾಗಿ ಖರೀದಿಸಿದ ಮನೆಯನ್ನೆಲ್ಲ ತೋರಿಸ್ದ. ಅಲ್ಲಿಗೆ ಹೋದ್ಮೇಲೆ ಅವನು ಹೊಸ ಪೊಮೋರಿಯನ್ ನಾಯಿ ಮರಿ ಸಾಕಿದ್ದ. ಹಾಲಿನಂತೆ ಬೆಳ್ಳಗಿದ್ದ ಮರಿ. ಅದನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಅದರ ತಲೆ ನೇವರಿಸ್ತಾ ಅವನು ಮಾತಾಡ್ತಾ ಇದ್ರೆ ನನಗೆ ಅವಳ ನೆನಪಾಗ್ತಿತ್ತು. ನನಗೆ ಹುಷಾರಿಲ್ಲದಾಗ ಅವಳು ಹಾಗೆ ನನ್ನ ತಲೆ ನೇವರಿಸಿ ಆರೈಕೆ ಮಾಡ್ತಾ ಇದ್ದಳು ಎಂದು ರಾವ್ ಏನನ್ನೋ ನೆನಪಿಸಿಕೊಂಡು ನಿಟ್ಟುಸಿರು ಬಿಟ್ರು. ಮೌನ ಅವರ ಮಾತನ್ನ ತಡೆದಿತ್ತು. ಮೌನದ ಕಣಿವೆಯೊಳಗೆ ಅವರು ಜಾರಿದ್ರು. ಅವರ ಮನಸ್ಸಿನ ತುಮುಲ ನನಗೆ ಅರ್ಥವಾಯಿತು. ಸಾರ್, ಮುಂದಿನ ಕತೆ ಹೇಳೋದು ಬೇಸರವಾದರೆ ಬಿಡಿ, ನಾಳೆ ಹೇಳಿ ಸಾಕು ಎಂದೆ. ಹಾಗೇನಿಲ್ಲ, ಕತೆ ಮರೆಮಾಚಿದ್ರೆ ಅದು ಸುಳ್ಳಾಗ್ಬಿಡುತ್ತೇನೋ, ಕತೆ ಕತೆಯೇ, ಅದನ್ನು ಬದಲಾಯಿಸಲು ಆಗೋಲ್ಲ ಎಂದು ಮಾತು ಮುಂದುವರಿಸಿದ್ರು. ಒಂದು ಭಾನುವಾರ ಸಂಜೆ ನಾನು ಅವನ ವಿಡಿಯೋ ಕಾಲ್ಗಾಗಿ ಕಾದು ಕುಳಿತಿದ್ದೆ. ಕಾಲ್ ಬಂತು. ಅವನು ಮನೆ ಹೊರಗಿನ ಕ್ರಿಸ್ಮಸ್ ಟ್ರೀ ಕೆಳಗೆ ಕುಳಿತು ಹುರುಪಿನಿಂದ ಮಾತಾಡ್ತಿದ್ದ. ಅವನ ಪಕ್ಕದಲ್ಲಿ ಕುರ್ಚಿಯಲ್ಲಿ ಗುಂಗುರು ಕೂದಲಿನ ಹುಡುಗಿಯೊಬ್ಬಳು ಕುಳಿತಿದ್ದಳು. ಹಸಿರು ಬಣ್ಣದ ಸೀರೆಯಲ್ಲಿ ಚೆಂದಾಗಿ ಕಾಣ್ತಾ ಇದ್ದಳು. ಕಂಪನಿಯ ಸಹೋದ್ಯೋಗಿ ಅಂದ್ಕೊಂಡೆ. ಇನ್ನೇನು ಮಾತು ಮುಗೀತದೆ ಎನ್ನುವಾಗ ಅವನೇ, ಅಪ್ಪ ನಿನಗೊಂದು ಸರ್ಪ್ರೈಸ್ ಎಂದ. ನಾನು ಪ್ರತಿಕ್ರಿಯಿಸುವ ಮುನ್ನವೇ, ಅಪ್ಪ ಈಕೆ ರಮಣಿ, ನಮ್ಮ ಶಿವಮೊಗ್ಗದ ಕಡೆಯವರು, ನನ್ನ ಕಂಪನಿಯಲ್ಲೇ ಕೆಲಸ ಮಾಡ್ತಾ ಇದ್ದಾಳೆ, ನಮ್ಮಿಬ್ಬರಿಗೆ ಕ್ರಶ್ ಆಯಿತು, ಕಳೆದ ವಾರ ಸಿಂಪಲ್ ಆಗಿ ಮದುವೆ ಆದ್ವಿ ಎಂದು ಸಹಜವಾಗಿ ಹೇಳ್ಬಿಟ್ಟ. ನನಗೆ ಭೂಮಿ ಕಂಪಿಸಿದಂತೆ ಆಯಿತು. ಕೈ ನಡುಗಿ ಮೊಬೈಲ್ ಬಿದ್ದು ಹೋಯ್ತು. ನಾನು ಮತ್ತೆ ಎತ್ತಿಕೊಳ್ಳಲು ಹೋಗಲಿಲ್ಲ. ಮರುದಿನ ಕೆಲಸಕ್ಕೆ ಬಂದ ಹೆಂಗಸು ಮೊಬೈಲನ್ನು ತಂದುಕೊಟ್ಟಳು. ನಿಮಗೆ ಇತ್ತಿತ್ತಲಾಗಿ ತುಂಬ ಮರೆವು ಅಂದಳು. ಹಾಗಾಗಿ ಒಂದು ತಿಂಗಳು ನಾನು ಅವನ ಫೋನ್ ಕಾಲ್ ರಿಸೀವ್ ಮಾಡಲಿಲ್ಲ. ಪ್ರತಿ ಭಾನುವಾರ ತಪ್ಪದೆ ಮಾಡ್ತಿದ್ದ. ನನಗೆ ಯಾಕೋ ರಿಸೀವ್ ಮಾಡಲು ಆಗ್ತಾ ಇರಲಿಲ್ಲ. ನಾನು ಹಾಗೆ ಮಾಡಬಾರ್ದಿತ್ತು ಎಂದು ಎಷ್ಟೋ ಬಾರಿ ಅನ್ಕೊಂಡೆ. ನನ್ನ ಸಂಕಟ ಗೊತ್ತಾಯ್ತೋ ಏನೋ, ಕಳೆದ ವಾರ ಅವನೇ ಅಲ್ಲಿಗೆ ಬಂದ್ಬಿಟ್ಟ. ಅಪ್ಪ ನೀನೊಬ್ಬನೇ ಇಲ್ಲಿ ಏನು ಮಾಡ್ತೀಯಾ ಬಾ ಎಂದು ನನ್ನನ್ನು ಒತ್ತಾಯ ಮಾಡ್ದ. ಅದು ತುಟಿಯ ಮೇಲಿನ ಮಾತು ಅನಿಸಲು ನನಗೆ ಸಾಕಷ್ಟು ಸಮಯ ಹಿಡಿಲಿಲ್ಲ. ಅವನು ಆಗಲೇ ವೃದ್ಧಾಶ್ರಮದಲ್ಲಿ ನನಗೆ ವ್ಯವಸ್ಥೆ ಮಾಡ್ತಾ ಇದ್ದದ್ದು ನನಗೆ ಕೆಲಸದ ಹೆಂಗಸಿನಿಂದ ಗೊತ್ತಾಗಿ ಹೋಗಿತ್ತು ಎಂದು ರಾವ್ ಕಣ್ಣಲ್ಲೇ ಜಿನುಗುತ್ತಿದ್ದ ನೀರನ್ನು ಒರೆಸಿಕೊಂಡ್ರು. ಮಾತು ಮುಂದುವರಿಸಿದ್ರು. ನಿನ್ನೆ ರಾತ್ರಿ ಬೆಂಗಳೂರು ಏರ್ಪೋರ್ಟ್ನಿಂದ ಅಮೆರಿಕಾದತ್ತ ಮುಖ ಮಾಡಿದ. ವಿಮಾನ ಆಕಾಶಕ್ಕೆ ಹಾರಿದ ನಂತರ ನಾನು ಅಕ್ಷರಶಃ ಒಂಟಿಯಾದೆ. ವಿಮಾನ ಗಗನಕ್ಕೆ ಹಾರುವ ಮುನ್ನ ರಘು ಅತ್ತ ಕಡೆಯಿಂದ ಫೋನ್ ಮಾಡಿ, ಅಪ್ಪ ಯಾವುದಕ್ಕೂ ಚಿಂತಿಸಬೇಡ, ಒತ್ತೊತ್ತಿಗೆ ಸರಿಯಾಗಿ ಬಿ ಪಿ ಶುಗರ್ ಮಾತ್ರೆ ತಗೊಳ್ಳೋದು ಮರಿಬೇಡ. ನಾನು ಆಶ್ರಮದ ಮ್ಯಾನೇಜರ್ ಹತ್ರ ಎಲ್ಲ ಹೇಳಿದ್ದೀನಿ, ನಾಳೆ ಅಲ್ಲಿಗೆ ಹೋಗ್ಬಿಡು. ನಿನ್ನ ಲಗೇಜನ್ನು ಮರುದಿನ ಆಶ್ರಮದವರೇ ಮನೆಗೆ ಬಂದು ತೆಗೆದುಕೊಂಡು ಹೋಗ್ತಾರೆ. ಚೆಕ್ ಕೊಡೋದ ಮರಿಬೇಡ, ಅದರಲ್ಲಿ ಆರು ತಿಂಗಳ ಅಡ್ವಾನ್ಸ್ ಇದೆ. ಮುಂದಿನ ದೀಪಾವಳಿಗೆ ಬಂದಾಗ ಒಂದು ವರ್ಷದ ಅಡ್ವಾನ್ಸ್ ಕೊಟ್ಟು ಹೋಗ್ತೀನಿ. ಮನೆ ಬಾಡಿಗೆ ಎಲ್ಲ ಚುಕ್ತಾ ಮಾಡಿದ್ದೀನಿ. ಇನ್ನು ಒಂದು ವಾರದಲ್ಲಿ ಮನೆ ಖಾಲಿ ಮಾಡೋದಾಗಿ ಮಾಲೀಕರಿಗೆ ಭರವಸೆ ನೀಡಿದ್ದೀನಿ. ನಾನು ನಿನ್ನ ಬಿಟ್ಟು ಹೋಗ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ ಅಪ್ಪ ಎಂದು ಸಂತೈಸಿದ. ಅಮ್ಮ ಇದ್ದಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನಾಳೆ ಮತ್ತೆ ಫೋನ್ ಮಾಡ್ತೀನಿ ಎಂದು ಹೇಳಿದ ಎಂದು ಮಾತು ಮುಗಿಸಿದ ರಾವ್. ನಾನು ಅವನ ಬಗ್ಗೆ ದೂರು ಹೇಳ್ತಾ ಇದ್ದೀನಿ ಅಂತ ಭಾವಿಸಬೇಡಿ. ಪಾಪ ಅವನಿಗೆ ಏನು ತಲೆಬಿಸಿಯೋ ಏನೋ, ಮದುವೆ ಬೇರೆ ಆಗಿದೆ, ಅವಳ ಜೊತೆ ಹೊಂದಾಣಿಕೆ ಆದಮೇಲೆ ನನ್ನನ್ನು ಕರೆದುಕೊಂಡು ಹೋಗ್ಬೋದು ಎಂದು ಕತೆ ಮುಗಿಸಿದ್ರು. ರಾವ್ ಅನುಭವವನ್ನು ನಾನು ಕಥೆಯಾಗಿ ನಿರೂಪಿಸಿ ನಮ್ಮ ಪತ್ರಿಕೆಯ ಸಾಪ್ತಾಹಿಕದ ಸಂಪಾದಕರಿಗೆ ಕೊಟ್ಟೆ. ಕತೆ ಚೆನ್ನಾಗಿದೆ ಎಂದರು. ಅದು ಮೂರು ವಾರ ಮುದ್ರಣವಾಯಿತು. ರಾವ್ ಹೆಸರನ್ನು ಬದಲಾಯಿಸಲು ಮರ್ತಿರಲಿಲ್ಲ. ಕತೆಗೆ ಮುಸ್ಸಂಜೆ ಎಂಬ ಹೆಸರನ್ನ ಸಂಪಾದಕರು ನೀಡಿದ್ರು. ಪತ್ರಿಕೆಯ ಜೊತೆಗೆ ನಾನು ಕಾರಂತರ ಒಂದು ಕಾದಂಬರಿ ಹಿಡಿದು ರಾವ್ ನೋಡಲು ಹೊರಟೆ. ಅಷ್ಟರಲ್ಲಿ ಜಾನಕಿ ಬಂದಳು. ನಿಮ್ಮಮ್ಮನನ್ನ ಕರ್ಕೊಂಡು ಬರುವ ಬಗ್ಗೆ ಏನ್ ತೀರ್ಮಾನ ಮಾಡಿದ್ರಿ ಎಂದು ಮುಗ್ಧವಾಗಿ ಕೇಳಿದಳು.
ನಾನು ಏನೂ ಹೇಳಿಲ್ಲ. ನನ್ನ ತಲೆಯಲ್ಲಿ ರಾವ್ ತುಂಬಿಕೊಂಡಿದ್ರು. ವೃದ್ಧಾಶ್ರಮದ ಗೇಟು ದಾಟಿ ಒಳಗೆ ಹೋಗುತ್ತಿದ್ದ ನನ್ನನ್ನು ವಾಚ್ಮನ್ ತಡೆದ. ಯಾರು ಬೇಕು ಎಂದು ಕೇಳಿದ. ರಾವ್ ಅಂತ, ನಾರಾಯಣ್ ರಾವ್, ಕಳೆದ ತಿಂಗಳು ಬಂದು ಸೇರಿದ್ರಲ್ಲ, ದಪ್ಪ ಕನ್ನಡಕ ಅವರು ಎಂದೆ. ಓ ಅವರ ಸಪೂರದ ಮುದುಕ, ಯಾವಾಗಲೂ ಜೋಕ್ ಹೇಳ್ತಾ ಇದ್ರಲ್ಲ ಅವರ ಎಂದ. ಹೌದು ಎಂದೆ. ಅವರು ನಿನ್ನೆ ಬೆಳಿಗ್ಗೆ ಹೋಗ್ಬಿಟ್ರು ಸರ್, ವಿಪರೀತ ಚಳಿ ಇತ್ತು ಸರ್, ರಾತ್ರಿ ಎಲ್ಲ ಕನ್ವರ್ಸ್ತಾ ಇದ್ರಂತೆ, ನಿದ್ದೆ ಬಾರದೆ ಒದ್ದಾಡ್ತಾ ಇದ್ರಂತೆ, ಗಟ್ಟಿ ಮನುಷ್ಯ, ಬೆಳಗ್ಗೆ ಹೊತ್ತಾದರೂ ಎದ್ದಿರಲಿಲ್ಲ. ಮ್ಯಾನೇಜರ್ ಹೋಗಿ ನೋಡಿದಾಗ ಮಂಚದ ಮೇಲೆ ಮಲಗಿದ್ದಂತೆಯೇ ಇದ್ರು. ಕೈಲಿ ಮೊಬೈಲನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ರು. ನಿನ್ನೆ ಭಾನುವಾರ ಅಲ್ವಾ, ಮಗ ಇವತ್ತು ಫೋನ್ ಮಾಡ್ತಾನೆ ಅಂತ ಎಲ್ರಿಗೂ ಹೇಳ್ಕೊಂಡು ಬಂದಿದ್ರು. ಪಾಪ ಒಳ್ಳೆ ಮನುಷ್ಯ ಎಂದ. ಅಮೆರಿಕಾದಿಂದ ಮಗ ಬಂದಿದ್ದಾನ, ಅಂತ್ಯ ಸಂಸ್ಕಾರ ಆಯ್ತಾ ಎಂದು ನಾನು ಕೇಳಿದೆ. ಮಗ ಬರಲಿಲ್ಲ ಸಾರ್, ಫೋನ್ ಮಾಡಿ ಮ್ಯಾನೇಜರ್ ಹತ್ರ ಏನೋ ಮಾತಾಡಿದ್ರು. ಸಂಜೆ ಹೊತ್ತಿಗೆ ಅವರ ಮಗನ ಕೆಲವು ಸ್ನೇಹಿತರು ಬಂದಿದ್ರು. ಆಶ್ರಮದ ಚಿರಶಾಂತಿ ವಾಹನದಲ್ಲಿ ಅವರು ಹತ್ತಿಕೊಂಡು ಹೋಗಿದ್ದನ್ನು ನಾನು ನೋಡಿದೆ. ಇದೆಲ್ಲ ಇಲ್ಲಿ ಮಾಮೂಲಿ ಸಾರ್, ಪಾಪ ಅಮೆರಿಕಾದಿಂದ ಬರೋದು ಅಂದರೆ ಸಾಮಾನ್ಯನ, ನೀವು ಏನು ಹೇಳಿ, ಅವರವರ ಕಷ್ಟ ಅವರವ್ರಿಗೆ ಎಂದು ಮಾತು ಮುಗಿಸಿದ. ಕೊನೆಗೆ ಏನೋ ಮಾತು ನೆನಪಿಸಿಕೊಂಡವನಂತೆ, ಸಾರ್ ಅವರು ತೀರಿಕೊಂಡ ರಾತ್ರಿ ಆಶ್ರಮದ ನಿವಾಸಿಗಳು ಊಟವನ್ನೇ ಮಾಡಲಿಲ್ಲ. ಹಗಲೆಲ್ಲ ಶವದ ಮುಂದೆ ಕುಳಿತು ಎಂತೆಂಥದೋ ಭಜನೆ ಮಾಡಿದ್ರು. ಕೆಲವರಂತೂ ಅವ್ರಿಗೆ ಇಷ್ಟ ಅಂತ ಜೋಕ್ಸ್ ಹೇಳ್ಕೊಂಡು ನಗೋರು. ಒಂಥರ ವಿಚಿತ್ರ ವಾತಾವರಣ ಇತ್ತು. ಇಲ್ಲಿ ಸಾವು ಸಾಮಾನ್ಯ, ಆದರೆ ಒಬ್ಬ ಮನುಷ್ಯನನ್ನ ಇಷ್ಟು ನೆನಪಿಸಿಕೊಂಡಿದ್ದನ್ನ ನಾನು ನೋಡಿಯೇ ಇರಲಿಲ್ಲ. ನಿನ್ನೆ ಇದು ಆಶ್ರಮ ಆಗಿರಲಿಲ್ಲ ಸಾರ್, ಒಂದು ಮನೆಯ ಥರ ಇತ್ತು ಎಂದ. ನಾನು ಭಾರವಾದ ಮನಸ್ಸಿನಿಂದ ಮನೆಗೆ ಹಿಂತಿರುಗಿದೆ. ಹೆಂಡತಿಗೆ ನಾನು ರಾವ್ ಕಥೆಯನ್ನು ಹೇಳಿದ್ದೆ. ನಮ್ಮ ಕತೆ ಮುಂದೆ ಏನು ಅಂತ ಯಾರಿಗೆ ಗೊತ್ತು? ಇವತ್ತು ವಯಸ್ಸಾದವರು ಯಾರಿಗೂ ಬೇಕಿಲ್ಲ ಕಣ್ರಿ. ಅವರು ಎತ್ತು ಒತ್ತು ಸಾಕಿದ್ದು ನೆತ್ತಿಯಲ್ಲಿ ಬುದ್ಧಿ ಬೆಳೆದ ಮೇಲೆ ಮರೆತು ಹೋಗುತ್ತೆ ಎಂದು ನಿಟ್ಟುಸಿರು ಬಿಟ್ಟಳು. ನಾನು ಏನೋ ನಿರ್ಧರಿಸಿಕೊಂಡವನಂತೆ, ಜಾನಕಿ, ನಾನು ನಾಳೆ ಕಾರ್ನಲ್ಲಿ ಊರಿಗೆ ಹೋಗಿ ಅಮ್ಮನನ್ನ ಕರ್ಕೊಂಡು ಬರ್ತೀನಿ, ಅಲ್ಲಿ ಅವಳು ಸುಖವಾಗಿಲ್ಲ ಎಂದೆ. ಈ ಒಂದು ತಿಂಗಳಲ್ಲಿ ಏನೆಂದ್ರೂ ಹತ್ತು ಬಾರಿ ಅವಳೇ ಹೇಳಿದ್ದ. ನಾನು ಉದಾಸೀನದಿಂದ ಕೇಳಿಸಿಕೊಂಡಿದ್ದ ಮಾತನ್ನ ನಾನೇ ಅವಳಿಗೆ ಮೊದಲ ಬಾರಿಗೆ ಹೇಳಿದ್ದೆ. ಹಾಗೆ ಹೇಳುವಾಗ ಊರಿನ ಮನೆಯಲ್ಲಿ ತನ್ನ ಅಣ್ಣನ ಜೊತೆ ವಾಸವಿದ್ದ ಅವಳ ಸುಕ್ಕುಗಟ್ಟಿದ್ದ ಮುಖ ನೆನಪಾಯಿತು. ಒಬ್ಬನೇ ಮಗನಾದ ನಾನು ಮದುವೆಯಾಗಿ ಬೆಂಗಳೂರು ಸೇರಿದ ನಂತರ ಅವಳು ತನ್ನ ಅಣ್ಣನ ಮನೆ ಸೇರಿದ್ದಳು. ಅಣ್ಣನ ಹೆಂಡತಿಗೂ ಅವಳಿಗೂ ಸರಿ ಬಾರದು ಎನ್ನುವುದು ವರ್ಷಕ್ಕೆ ಒಂದಾವರ್ತಿಯಾದರೂ ಊರಿಗೆ ಹೋಗುವ ಮೊದಲೇ ನನಗೆ ತಿಳಿದಿತ್ತು. ಅದು ಜಾನಕಿಗೆ ಎದೆ ಸುಡುವಂತೆ ತಿಳಿದಿತ್ತು. ಇಬ್ಬರೂ ಭಾರಿ ಕಿರಿಕಿರಿ ಮಾಡ್ಕೋತಾರೆ ಮಾರಾಯ, ಮಾತಿಲ್ಲ ಕತೆ ಇಲ್ಲ, ಬರೀ ಜಗಳ. ನಾನು ಇವಳಿಗೆ ಹೇಳಿ ಹೇಳಿ ಸಾಕಾಯ್ತು, ಹೊಂದಾಣಿಕೆನೇ ಇಲ್ಲ. ಅಮ್ಮನು ಇವಳಿಗೂ ಕೂಡಿ ಬರೋಲ್ಲ ಎಂದು ಮಾವ ಅನಿಗಣ್ಣಾಗಿ ಹೇಳಿದ್ದ. ಪಾಪ ಅವನಿಗೆ ತನ್ನ ತಂಗಿಯನ್ನ ಕಡೆಗಣಿಸುವ ಉದ್ದೇಶವೇನೂ ಇರಲಿಲ್ಲ. ಅಮ್ಮ ನಮ್ಮ ಜೊತೆ ಬಂದ್ಬಿಡು ಎಂದು ಬಾಯಿ ತುಂಬ ಕರೆಯಲು ನನಗೇಕೆ ಆಗ್ತಿಲ್ಲ? ಅಮ್ಮ ಬಂದ್ರೆ ನಾನಿಲ್ಲಿ ಕಳೆದುಕೊಳ್ಳುವ ಸುಖದ ಬಗ್ಗೆ ಲೆಕ್ಕ ಹಾಕಿದ್ದೆ. ಅಮ್ಮ ಬಂದ್ರೆ ನಾನು ಜಾನಕಿ ಯಾರ ಹಂಗೂ ಇಲ್ಲದೆ ಬೀಸಾಗಿ ಹಾರಾಡಿಕೊಂಡಿರಲು ಸಾಧ್ಯವಿಲ್ಲ. ವೀಕೆಂಡ್ ರಜೆಯನ್ನ ಮನೆಯಿಂದ ಹೊರಗೆ ಕಳೆದು ಮಜಾ ಮಾಡ್ಕೊಂಡಿರಲು ಆಗೋಲ್ಲ. ಅಮ್ಮ ಬಂದ್ರೆ ರಜಾ ಇದ್ದಾಗ ಮನೆಯಲ್ಲಿ ಬಿದ್ದಿರಬೇಕು. ಅವಳ ಕಾಯಿಲೆ ಕಸಾಲೆ, ಅವಳನ್ನು ನೋಡಿಕೊಳ್ಳಲು ಮನೆ ಕೆಲಸದಾಕೆಗೆ ಹೆಚ್ಚುವರಿ ಸಂಬಳ. ಒಂದೇ ಕ್ಷಣದಲ್ಲಿ ನಾನು ಕಳೆದುಕೊಳ್ಳುವ ಸುಖ ಮತ್ತು ಖರ್ಚಿನ ಬಾಬ್ತು ನೆನಪಾಗಿ ಬಾಯಿಗೆ ಬರದೆ ಗಂಟ್ಲಲ್ಲಿ ಕೂತ ಮಾತನ್ನ ಅಲ್ಲಿಗೆ ನುಂಗಿಕೊಂಡಿದ್ದೆ.
ಮನೆ ಬಿಟ್ಟು ಬರುವಾಗ ಸಾಷ್ಟಾಂಗ ನಮಸ್ಕಾರ ಮಾಡಿದ್ದೆ. ತಲೆ ನೇವರಿಸಿದ್ದ ಅಮ್ಮನ ಕೈಗೆ ಕೆಲವು ನೋಟುಗಳನ್ನು ತುರುಕಿ ನನ್ನ ಕರ್ತವ್ಯದಿಂದ ಕಳಚಿಕೊಂಡ ಸಮಾಧಾನದಲ್ಲಿ ಸುಖಪಟ್ಟಿದ್ದೆ. ಅಮ್ಮನನ್ನು ಕರೆಯದೆ ಅಲ್ಲಿಯೇ ಬಿಟ್ಟು ಬಂದ ಬಗ್ಗೆ ಜಾನಕಿ ಕೋಪಗೊಂಡಿದ್ದಳು. ಬೆಂಗಳೂರಿಗೆ ಬರೋವರೆಗೂ ಒಂದು ಮಾತಾಡಲಿಲ್ಲ. ಅಮ್ಮನನ್ನ ಕರೆದುಕೊಂಡು ಬರ್ತೀನಿ, ಅಲ್ಲಿ ಅವಳು ಸುಖವಾಗಿಲ್ಲ. ನಾನು ಮತ್ತೊಮ್ಮೆ ಆಡಿದ ಮಾತು ನನ್ನದೋ ಹೌದೋ ಅಲ್ವೋ ಎಂದು ಯೋಚಿಸ್ತಾ ನಿಂತಿದ್ದ ಜಾನಕಿಯನ್ನ ಮುಗ್ಧವಾಗಿ ನೋಡುತ್ತಾ ಮತ್ತೊಮ್ಮೆ ಹೇಳಿದ್ದೆ. ನನ್ನ ಮಾತಿನಿಂದ ಅವಳ ಸಂಭ್ರಮ ಎಷ್ಟಿತ್ತೆಂದರೆ ಅವಳು ಇದುವರೆಗೂ ನೋಡಿರದ ಪ್ರೀತಿಯಲ್ಲಿ ನನ್ನನ್ನು ನೋಡಿದಳು. ಏನೋ ನೆನಪಿಸಿಕೊಂಡವಳಂತೆ ಮೆಟ್ಟಿಲು ಹತ್ತಿ ಮೊದಲ ಮಹಡಿಯ ಗೆಸ್ಟ್ ರೂಮ್ಗೆ ಹೋಗಿ ಸಡಗರದಿಂದ ಶೌಚಾಲಯ ಸ್ವಚ್ಛ ಮಾಡಿದಳು. ಮಂಚದ ಮೇಲಿದ್ದ ಹಾಸಿಗೆಯ ಬೆಡ್ಶೀಟ್ ಬದಲಿಸಿದಳು. ದೇವರ ಪಟದ ಮೇಲಿದ್ದ ಧೂಳನ್ನ ಬಟ್ಟೆಯಿಂದ ಒರೆಸಿದಳು. ಕಿಟಕಿಯ ಆಕಾಶ ನೀಲಿ ಪರದೆಯನ್ನು ಹಗುರವಾಗಿ ಸರಿಸಿದಾಗ ಬಂಗಾರದ ನೀರಿನಲ್ಲಿ ಅದ್ದಿ ತೆಗೆದಂತಹ ಮುಸ್ಸಂಜೆಯ ಬೆಳಕು ಇಡೀ ರೂಮನ್ನ ತುಂಬಿ ನಿಂತಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.